ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ ಅಂತ ನೋಡಿದಲ್ಲಿ ಒಂದು ಗ್ಲಾಸ್ ಅಕ್ಕಿ ಉಂಟು, ಬೆಳ್ತಿಗೆ ಅಕ್ಕಿ, ದೋಸೆ ರೈಸ್ ಉಂಟಲ್ಲ ಅದು. ಮತ್ತೆ ಉದ್ದಿನ ಬೇಳೆ ಸಹ ಒಂದು ಗ್ಲಾಸ್ ಉಂಟು, ಟೋಟಲ್ ಆಗಿ 2 ಗ್ಲಾಸ್ ಉಂಟು. ಇದರಲ್ಲಿ 4 ಗಂಟೆ ಕಾಲ ನೆನೆ ಇಟ್ಟು ತಂದದ್ದು, ನೆನೆ ಇಟ್ಟು ನೀರು ತೆಗೆದು ಅಂದೆ ನೋಡಿ, ಈ ರೀತಿ ಉಂಟು. ಇದಕ್ಕೆ ನೋಡಿ ಬಾಯ್ಲ್ಡ್ ರೈಸ್ ಹಾಕಬೇಕು, ಒಂದು ಕಪ್ ಆಗುವಷ್ಟು, ಅಂದರೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಈ ಕಪ್ಪಲ್ಲಿ ಉಂಟು ನೋಡಿ. ಇದು ಬಾಯ್ಲ್ಡ್ ರೈಸ್. ಮತ್ತೆ ನಿಮಗೆ ವೈಟ್ ರೈಸ್ ಕೂಡ ಹಾಕ್ಬೋದು. ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ ನೋಡಿ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ಇಷ್ಟು ದಪ್ಪ ಬೇಕು, ಜಾಸ್ತಿ ತೆಳುವು ಮಾಡೋದು ಬೇಡ ನೋಡಿ, ಇಷ್ಟು ದಪ್ಪ. ಇದಕ್ಕೆ ಉಪ್ಪು ಎಲ್ಲ ಈಗ ಹಾಕುದು ಬೇಡ, ಇದು ನಾಳೆ ಬೆಳಿಗ್ಗೆ ಉಪ್ಪು ಹಾಕುವ. 10 ಗಂಟೆವರೆಗೆ ಹಿಟ್ಟನ್ನು ಇಡಬೇಕು ರೆಸ್ಟಿಗೆ, ಹಾಗಾದ್ರೆ ಚಂದ ಮಾಡಿ ಉದುಗು ಬರ್ತದೆ. ಇದನ್ನು ಮುಚ್ಚಿಡುವ. ಇಷ್ಟು ಚಂದ ಉದುಗು ಬಂದೆ ನೋಡಿ ಹಿಟ್ಟು. ಉಪ್ಪು ಹಾಕುವ ಈಗ, ಉಪ್ಪು ಹಾಕಲಿಲ್ಲ ನಿನ್ನೆ, ಉಪ್ಪು ಬೇಗ ಹಾಕಿದೆ, ಅದು ಬೇಗ ಹುಳಿ ಬರ್ತದೆ, ಅದಕ್ಕೆ ಬೇಕಾಗಿ ಉಪ್ಪು ಹಾಕಲಿಲ್ಲ. ಈಗ ಉಪ್ಪು ರುಚಿ ಬೇಕಾದಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯಿತು. ನಾನಿವತ್ತು ತಗೊಂಡದ್ದು ಇಡ್ಲಿ ಹಿಟ್ಟು. ಇಡ್ಲಿ ಹಿಟ್ಟಲ್ಲಿ ನಿಮಗೆ ಪಡ್ಡು ಮಾಡಿ ತೋರಿಸುವ ಇವತ್ತು. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೇನೆ, ನಿಮಗೆ ತುಪ್ಪ ಕೂಡ ಹಾಕ್ಬೋದು ಇದಕ್ಕೆ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಎಣ್ಣೆ ಹಚ್ಚ ಇದ್ರೆ ಎದ್ದೇಳುದಿಲ್ಲ ಪಡ್ಡು, ಯಾಕೆಂದ್ರೆ ಇದು ಕಬ್ಬಿಣದ ಕಾವಲಿ ಎಲ್ಲ ಹಾಗೆ. ಕಾವಲಿ ಬಿಸಿ ಆಯ್ತು, ಜಾಸ್ತಿ ಹಿಟ್ಟನ್ನು ಹಾಕುದು ಬೇಡ, ಇಷ್ಟು ಸಾಕು. ಮತ್ತೆ ಅದು ದೊಡ್ಡದಾಗ್ತದೆ, ನೋಡಿ ಇಷ್ಟು ಸಾಕಿತ್ತು. ಕೆಲವೊಂದಕ್ಕೆ ಜಾಸ್ತಿ ಬಿತ್ತು. ಈಗ ಒಂದು ನಿಮಿಷ ಮುಚ್ಚಿಡುವ. ಅದು ಫಸ್ಟ್ ಇದಲ್ಲ, ಸರಿಯಾಗಿ ಬೇಗ ಎದ್ದೇಳುದಿಲ್ಲ. ಅದು ಬೇಕಿದ್ರೆ ಮಗುಚಿ ಹಾಕ್ಬೋದು, ಮುಚ್ಚಿ ಹಾಕುವಂತ ಇಲ್ಲ, ಬೇಗ ಬೇಯ್ತದೆ ಇದು. ನೋಡಿ ಪಡ್ಡು ರೆಡಿ ಆಯ್ತು, ಬೇಗ ಆಗ್ತದೆ ಕೂಡ ನಿಮ್ಗೆ ಪಡ್ಡು. ಈ ರೀತಿ ಉಂಟು, ಸಾಫ್ಟ್ ಆಗಿ ಉಂಟು, ಇಡ್ಲಿ ರೀತಿಯಲ್ಲಿ ಉಂಟು. ಟೇಸ್ಟ್ ಮಾತ್ರ ಸ್ವಲ್ಪ ಬೇರೆ ಉಂಟು, ಈ ರೀತಿ ಉಂಟು. ಈ ಹಿಟ್ಟಲ್ಲಿ ನೋಡಿ ದೋಸೆ, ಇಡ್ಲಿ ಮತ್ತೆ ಪಡ್ಡು ಕೂಡ ಮಾಡ್ಲಿಕ್ಕೆ ಆಗ್ತದೆ. ನಾವು ಇದಕ್ಕೆ ಅಪ್ಪ ಅಂತ ಹೇಳುದು. ಚಟ್ನಿ ಮಾಡಿದ್ದು ಪಡ್ಡು ಒಟ್ಟಿಗೆ ಸಾಂಬಾರು, ಚಟ್ನಿ ಯಾವುದು ಕೂಡ ಆಗ್ತದೆ. ನಾನು ಮಾತ್ರ ಚಟ್ನಿ ತಕೊಂಡದ್ದು. ಮತ್ತೆ ನೀವು ಸೊಮ್ಮೆ ಇದೇ ರೀತಿ ಮಾಡಿ ನೋಡಿ.